Hello friends, welcome to Genius Books. I am Vinod Kadkol, I S Monk. P S I ಪರೀಕ್ಷೆಯ ಎರಡು ಸಾವಿರದ ಇಪ್ಪತ್ತೆರಡರ ಡಿಸೆಂಬರ್ ಹದಿನೆಂಟರಂದು ನಡೆದಂಥ ಪಿ ಎಸ್ ಐ ಪರೀಕ್ಷೆಯ ಪತ್ರಿಕೆ ಒಂದರ ಭಾಷಾಂತರ ವಿಭಾಗದ ಪ್ರಶ್ನೆಯನ್ನು ನಾವು ಬಿಡಿಸ್ತಾ ಇದ್ದೀವಿ. ಹಿಂದಿನ ಈ ಸರಣಿಯಲ್ಲಿ ಹಿಂದಿನ ಏಳು ವಿಡಿಯೋಗಳನ್ನು ನೀವು ಗಮನಿಸಿ, ಆ ಕಂಟಿನ್ಯೂಟಿ ಇದೆ. ಕನ್ನಡದಲ್ಲಿ ಆಗಲೇ ಮಾಡಿದ್ದೀವಿ ನಾವು, ನಿಮಗೆ ನೆನಪಿರ್ಬೋದು. ಹೇಳಿ ಕೇಳಿ, ದಾಂಗುಡಿ ಇಡು ಮತ್ತು ಕೈ ಬೀಸಿ ಕರೆ ಇವುಗಳನ್ನು ಇಂಗ್ಲೀಷ್ಗೆ ಆಲ್ರೆಡಿ ನಾವು ಟ್ರಾನ್ಸ್ ಟ್ರಾನ್ಸ್ಲೇಟ್ ಮಾಡಿ ಆಗಿದೆ. ಸೊ ಅವು ಮೊದಲ ಈ ಸರಣಿಯ ಮೊದಲ ಒಂದು ಎರಡು ವಿಡಿಯೋಗಳಲ್ಲಿ ಅದೆಲ್ಲ ಇದೆ, ಕನ್ನಡದಿಂದ ಇಂಗ್ಲೀಷ್ಗೆ ಅನುವಾದ ಮಾಡುವಂಥದ್ದು. ಈಗ ನಾವು ಹತ್ತು ಅಂಕಗಳ ಇಂಗ್ಲೀಷ್ನಲ್ಲಿ ಕೊಟ್ಟಿರುವ ಪ್ಯಾರಾಗ್ರಾಫನ್ನು ಕನ್ನಡಕ್ಕೆ ಟ್ರಾನ್ಸ್ಲೇಟ್ ಮಾಡ್ತಾ ಇದ್ದೀವಿ. ಕನ್ನಡದಲ್ಲಿ ಕೊಟ್ಟಿರುವಂಥ ಆ ಪ್ರಶ್ನೆ ಕೂಡ ಹತ್ತು ಅಂಕಗಳ ಇದ್ದದ್ದು. ನಿಮಗೆಲ್ಲ ಗೊತ್ತಿರುವಂತೆ ಪತ್ರಿಕೆ ಒಂದರಲ್ಲಿ ಪ್ರಬಂಧ ಇರುತ್ತೆ ಮೂವತ್ತು ಅಥವಾ ಇಪ್ಪತ್ತೈದು ಅಂಕಗಳಿಗೆ. ನಂತರ ಭಾಷಾಂತರ ಕನ್ನಡ ಇಂಗ್ಲೀಷ್ ಎರಡು ಹತ್ತು ಹತ್ತು ಅಂಕಗಳು. ಪ್ರೆಸ್ಸಿ ಒಂದಿರುತ್ತೆ. ಕೆಲವೊಂದು ಪ್ರಶ್ನೆ ಪತ್ರಿಕೆಗಳಲ್ಲಿ ಅಂದರೆ ಪರೀಕ್ಷೆಗಳಲ್ಲಿ ಪ್ರೆಸ್ಸಿ ಇರಲ್ಲ, ಆಗ ಪ್ರಬಂಧಕ್ಕೆ ಆ ಅಂಕಗಳನ್ನು ಕೊಟ್ಟಿರ್ತಾರೆ. ಸೊ ಈಗ ನಾವು ಭಾಷಾಂತರ ವಿಭಾಗದ ಪ್ರಶ್ನೆಗಳನ್ನು ಪ್ರಶ್ನೆಯನ್ನು ನೋಡ್ತಾ ಇದ್ವಿ. ಅದು ಇಂಗ್ಲೀಷ್ನಿಂದ ಕನ್ನಡಕ್ಕೆ ಟ್ರಾನ್ಸ್ಲೇಟ್ ಮಾಡುವಂಥದ್ದು. ಇಲ್ಲಿ ಕೊಟ್ಟಿರುವಂಥ ಈ ಒಂದು ಜಿಸ್ಟ್ ಅಥವಾ ಪ್ಯಾರಾಗ್ರಾಫ್ ಇದು ಪ್ರಶ್ನೆ ಪತ್ರಿಕೆಯಲ್ಲಿ ಇರುವಂಥದ್ದು. ಇದರಲ್ಲಿ ಹತ್ತು ವಾಕ್ಯಗಳಿವೆ. ನಾವು ಒಂದೊಂದಾಗಿ ಇವಾಗ ಇವಾಗ ಅಂದರೆ ಈಗ ಟ್ರಾನ್ಸ್ಲೇಟ್ ಮಾಡ್ತಾ ಬಂದಿದ್ದೀವಿ. ಈಗಾಗಲೇ ನಾವು ಐದು ವಾಕ್ಯಗಳನ್ನು ಟ್ರಾನ್ಸ್ಲೇಟ್ ಮಾಡಿದ್ದೀವಿ ಕನ್ನಡಕ್ಕೆ. ಇವಾಗ ನಾವು ಆರನೇ ವಾಕ್ಯಕ್ಕೆ ಹೋಗೋಣ. ಹಿಂದಿನ ವಿಡಿಯೋದಲ್ಲಿ ನಾನು ನಿಮಗೆ ಕೊಟ್ಟಂಥ ಹೋಮ್ವರ್ಕನ್ನು, ಅಸೈನ್ಮೆಂಟನ್ನು ನೀವು ಮಾಡಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಅಂದರೆ ಈ ವಾಕ್ಯವನ್ನು ನೀವೀಗ ಕನ್ನಡಕ್ಕೆ ಟ್ರಾನ್ಸ್ಲೇಟ್ ಮಾಡಿದ್ದೀರಾ ಇಲ್ವೋ ನನಗೆ ಗೊತ್ತಿಲ್ಲ, ಮಾಡಿದರೆ ಒಳ್ಳೆಯದಾಯಿತು. ನಾನಿವಾಗ ಮಾಡುವಂಥ ವಿಧಾನವನ್ನು ನೀವು ನೋಡಿ, ನೀವು ಮಾಡಿರೋದಕ್ಕೂ ನಾನು ಮಾಡ್ತಿರೋದಕ್ಕೂ ಏನಾದರೂ ವ್ಯತ್ಯಾಸ ಇದ್ದರೆ ಅದನ್ನು ಗಮನಿಸಿ. ಓಕೆ, ಇಲ್ಲಿರುವ ವಾಕ್ಯ originally they were used only to make and receive calls. They ಅಂದರೆ ಇಲ್ಲಿ ಮೊಬೈಲ್ ಫೋನ್ಸ್, ಅದು ಹಿಂದಿನ ವಾಕ್ಯದಿಂದ ಅಂದರೆ ಕಂಟಿನ್ಯೂಷನ್ ಇದೆ ಆ ಪ್ಯಾರಾಗ್ರಾಫಲ್ಲಿ. ಸೊ they ಅಂದರೆ ಇಲ್ಲಿ ಮೊಬೈಲ್ ಫೋನ್ಸ್. ಓಕೆ, ಇದನ್ನು ಯಾವ ರೀತಿ ಟ್ರಾನ್ಸ್ಲೇಟ್ ಮಾಡ್ತೀರಾ ಕನ್ನಡಕ್ಕೆ? ಮೊಟ್ಟ ಮೊದಲ್ ಮೊದಲನೇದಾಗಿ ನೀವು ಮಾಡಬೇಕಾದಂಥ ಕೆಲಸ ಇದು ಯಾವ ವಾಕ್ಯ ಅಂತ ಕಂಡುಹಿಡಿ, ಯಾವ ರೀತಿಯ ವಾಕ್ಯ ನೋಡಿ. ಇದು ಕಾಂಪೌಂಡ್ ಸೆಂಟೆನ್ಸ್ ಅಂದರೆ ಒಂದು ಇಂಡಿ ಅಟ್ಲೀಸ್ಟ್ ಎರಡು ಇಂಡಿಪೆಂಡೆಂಟ್ ಕ್ಲಾಸ್ ಇರಬೇಕು, ಅವೆರಡನ್ನು ಒಂದು ಕನೆಕ್ಟಿಂಗ್ ವರ್ಡ್ ಜೋಡಿಸಿರ್ಬೇಕು. ಕಾಂಪ್ಲೆಕ್ಸ್ ಅಂದರೆ ಒಂದಾದರೂ ಇಂಡಿಪೆಂಡೆಂಟ್ ಕ್ಲಾಸ್ ಇರಬೇಕು, ಒಂದಿರಬೇಕು, ಉಳಿದಿರೋದು ಡಿಪೆಂಡೆಂಟ್ ಕ್ಲಾಸ್ ಬರುತ್ತೆ. ಇಲ್ಲಿ ಯಾವುದೇ ರೀತಿ ಆ ರೀತಿಯ ಡಿಪೆಂಡೆಂಟ್ ಕ್ಲಾಸ್ಗಳು ಯಾವುದೂ ಇಲ್ಲ, ಅದಕ್ಕೋಸ್ಕರ ಇದು ಸಿಂಪಲ್ ಸೆಂಟೆನ್ಸ್. ಸಿಂಪಲ್ ಸೆಂಟೆನ್ಸ್ ಅಂದ ತಕ್ಷಣ ಅಲ್ಲಿ ಕರ್ತೃ, ಕರ್ಮ, ಕ್ರಿಯಾಪದ ಮುಖ್ಯವಾಗಿ ಬರುತ್ತೆ. ಸೊ ಇದು ಯಾವ ರೀತಿಯ ವಾಕ್ಯ ಅಂತ ನೀವು ಕಂಡುಹಿಡಿದ ಮೇಲೆ ನೆಕ್ಸ್ಟ್ ಸ್ಟೆಪ್ is ಈ ವಾಕ್ಯದಲ್ಲಿರುವಂಥ ಕರ್ತೃ, ಕರ್ಮ, ಕ್ರಿಯಾಪದಗಳು ಯಾವುವು ಅನ್ನೋದನ್ನು ಗುರುತಿಸಬೇಕು. ಸೊ ಒಂದು ಪೆನ್ಸಿಲ್ನಿಂದ ನೀವು ಕ್ವಶನ್ ಪೇಪರಲ್ಲಿ ಮಾಡಿಕೊಂಡ್ರು ಆಯಿತು. ಓಕೆ, ಇಲ್ಲಿರುವ ಕರ್ತೃ ಯಾವುದು? ಕರ್ತೃ ಅಂದರೆ ಸಬ್ಜೆಕ್ಟ್ ನಾವು ಹೇಳ್ತಾರೆ. ಸೊ ಇಲ್ಲಿ ಸಬ್ಜೆಕ್ಟ್ ಏನು? They. They ಅಂದರೆ ಮೊಬೈಲ್ ಫೋನ್, ಇದು ಸಬ್ಜೆಕ್ಟ್. ಓಕೆ, ಕ್ರಿಯಾಪದ ಯಾವುದು? Were used. Okay, so ಕರ್ತೃ ಆಯಿತು, ಕ್ರಿಯಾಪದ ಆಯಿತು, ಉಳಿದಿರೋದೆಲ್ಲ ಏನು? ಕರ್ಮಪದ ಯಾವುದು ಇದರಲ್ಲಿ? ನೋಡಿ, ಹಿಂದಿನ ವಾಕ್ಯದಲ್ಲಿ ನಾವು ಹಿಂದಿನ ವಿಡಿಯೋದಲ್ಲಿ ಮಾಡಿದಂಥ ವಾಕ್ಯದಲ್ಲಿ ಕರ್ಮಪದ ಇರಲಿಲ್ಲ, ಆದರೆ ಇಲ್ಲಿ ಕರ್ಮಪದ ಇದೆ. ಈ ಪಾರ್ಟ್, ಎಂಟೈರ್ ಪಾರ್ಟ್ ಇದನ್ನು ಸೇರಿಸಿ ಇದನ್ನು ನಾವು ಆಬ್ಜೆಕ್ಟ್ ಆಬ್ಜೆಕ್ಟ್ ಪಾರ್ಟ್ ಅಂತ ಕರಿಬೋದು. ಓಕೆ, ಇಲ್ಲಿರುವಂಥ ವರ್ ಯೂಸ್ಡ್ ಅನ್ನೋದು ವರ್ಬ್ ಆಯಿತು, ಇದೆಲ್ಲ ಆಬ್ಜೆಕ್ಟ್ ಭಾಗಕ್ಕೆ ಸೇರುತ್ತೆ. Fine, you have understood what are what are the subject what are the subject, verb and object here. Okay, so you have to just uh, S O V, S V O ಆ ಫಾರ್ಮ್ಯಾಟಲ್ಲಿ ಇದನ್ನು ಚೇಂಜ್ ಮಾಡಿದ್ರೆ ಆಯ್ತು ಇವಾಗ. ಓಕೆ, ಇಲ್ಲಿ ಕೆಲವೊಂದು ಪದಗಳು ಬಂದಿದೆ, ವಿಶಿಷ್ಟ ಪದಗಳು, ಅವುಗಳನ್ನು ಕೂಡ ನಾವು ನೋಡೋಣ. ಇಲ್ಲಿ ಒರಿಜಿನಲಿ ಅಂತಿದೆ. ಒರಿಜಿನಲಿ ಏನು? ಇದು ಆಡ್ವರ್ಬ್. ಓಕೆ, ಆಡ್ವರ್ಬ್ ಯಾಕೆ? ಇದು ವರ್ಬನ್ನು, ಇಲ್ಲಿರುವ ವರ್ಬನ್ನು, ಈ ಒಂದು ಒಟ್ಟಾರೆ ವಾಕ್ಯದಲ್ಲಿರುವ ಕ್ರಿಯೆಯನ್ನು ಅದು ವರ್ಣನೆ ಮಾಡುತ್ತೆ. ಓಕೆ, ಮೂಲತಃ, ಒರಿಜಿನಲ್ ಅಂದರೆ ಮೂಲತಃ. ಸೊ ಮೂಲತಃ ಅಂದ್ರೇನು? ಇದಕ್ಕೆ ಒರಿಜಿನಲ್ ಅನ್ನೋದು ಒರಿಜಿನಲ್ ಅನ್ನೋದು ಅಡ್ವರ್ಬ್. ಅಡ್ವರ್ಬ್ ಎಲ್ಲಿ ಬರುತ್ತೆ? ಸಾಮಾನ್ಯವಾಗಿ ಅಡ್ವರ್ಬ್ ಅಂದ್ರೇನು? ಕ್ರಿಯಾಪದವನ್ನು ವರ್ಣಿಸುವಂತಹ ಪದ, ಕ್ರಿಯಾ ವಿಶೇಷಣ, ಅದು ಅಡ್ವರ್ಬ್. ಅದು ಸಾಮಾನ್ಯವಾಗಿ ವರ್ಬ್ಗಿಂತ ಮುಂಚೆ ಬರುತ್ತೆ. ಓಕೆ, ಸೊ ಅದನ್ನು ವರ್ಬ್ ಆದ್ಮೇಲೂ ಬರ್ಬೋದು. ಸೊ ಅದನ್ನು ವರ್ಣಿಸೋ ದೃಷ್ಟಿಯಿಂದ ಅದು ಕ್ರಿಯಾಪದ ಹತ್ರ ಬರುತ್ತೆ, ಕ್ರಿಯಾ ವಿಶೇಷಣ. ಆದರೆ ಇಲ್ಲಿ ಆರಂಭದಲ್ಲಿನೇ ಬಂದಿದೆ, ವಾಕ್ಯದ ಆರಂಭದಲ್ಲಿನೇ. ಸೊ ಅದು ಅಡ್ವರ್ಬ್ ವಾಕ್ಯದ ಆರಂಭದಲ್ಲಿನೇ ಬಂದಿದೆ. ಇದಕ್ಕೆ ಕಾರಣ ಈ ವಾಕ್ಯದಲ್ಲಿರುವ ಎಂಟೈರ್ ಕ್ರಿಯೆಯನ್ನು ಅದು ವರ್ಣಿಸುತ್ತದೆ. ಓಕೆ, ವಾಕ್ಯದಲ್ಲಿ ಕ್ರಿಯಾಪದ ಎಲ್ಲಿದೆ ಇರಲಿ, ನೋ ಪ್ರಾಬ್ಲಮ್. ಆದರೆ ವಾಕ್ಯದಲ್ಲಿ ಆಗ್ತಿರುವಂತಹ ಕ್ರಿಯೆ ಏನಿದೆಯಲ್ಲ, ಒಟ್ಟಾರೆ ಕ್ರಿಯೆಯನ್ನು ಇಲ್ಲಿ ಆರಂಭದಲ್ಲಿ ಬಂದಿರುವ, ವಾಕ್ಯದ ಆರಂಭದಲ್ಲಿ ಬಂದಿರುವಂತಹ ಒರಿಜಿನಲಿ ಅನ್ನೋ ಈ ಉದಾಹರಣೆಯಲ್ಲಿ ಒರಿಜಿನಲ್ ಒರಿಜಿನಲಿ ಅನ್ನೋ ಅಡ್ವರ್ಬ್ ಇಡೀ ವಾಕ್ಯದ ಕ್ರಿಯೆಯನ್ನು ವರ್ಣಿಸುತ್ತದೆ. ಓಕೆ, ಮೂಲತಃ ಏನಾಯಿತು? ಮೂಲತಃ ಅಲ್ಲಿ ನಡೆಯುವಂಥ ಕ್ರಿಯೆಯ ಬಗ್ಗೆ ಇದು ಹೇಳ್ತಾ ಇದೆ. ಸೊ ಅದಕ್ಕೆ ಇದು ಆರಂಭದಲ್ಲಿ ಬಂದಿದೆ, ವಾಕ್ಯದ ಆರಂಭಕ್ಕೆ. ಸೊ ಇಂಥ ಆಡ್ವರ್ಬ್ಗಳಿಗೆ ಇಂಟ್ರಡಕ್ಟರಿ ಆಡ್ವರ್ಬ್ ಅಂತ ಕರಿತೀವಿ. ಓಕೆ, ಅದು ಇಂಟ್ರಡ್ಯೂಸ್ ಮಾಡುತ್ತೆ ಆ ವಾಕ್ಯದಲ್ಲಿ ಆ ವಾಕ್ಯದಲ್ಲಿ ನಡೆಯುವಂಥ ಕ್ರಿಯೆಯನ್ನು ನಮಗೆ ಪರಿಚಯ ಮಾಡಿಕೊಡುತ್ತೆ. ಸೊ ಅದು ಇಂಟ್ರಡಕ್ಟರಿ ಆಡ್ವರ್ಬ್ ಆರಂಭದಲ್ಲಿ ಬರುತ್ತೆ. ಸೊ ಇಲ್ಲಿ ಎಸ್ ವಿ ಒ ಈ ಫಾರ್ಮ್ಯಾಟ್ಗೆ ಅದೇನು ಧಕ್ಕೆ ಮಾಡಲ್ಲ. ಯಾಕೆಂದರೆ ನಾನು ನಿಮಗೆ ನಿಮಗೆ ಈಗಾಗಲೇ ಗೊತ್ತಿರೋ ಹಾಗೆ ಇಂಗ್ಲೀಷ್ನಲ್ಲಿ ಒಂದು ಸಿಂಪಲ್ ಸೆಂಟೆನ್ಸ್, ಇಂಗ್ಲೀಷ್ನಲ್ಲಿ ಒಂದು ಬೇಸಿಕ್ ರೂಲ್ ಏನಂದರೆ ಸಬ್ಜೆಕ್ಟು ಅಂದರೆ ಇಂಗ್ಲೀಷ್ ವಾಕ್ಯದಲ್ಲಿ ಸಬ್ಜೆಕ್ಟ್ ಮೊದಲು ಬರುತ್ತೆ, ಕ್ರಿಯಾಪದ ಮಧ್ಯಕ್ಕೆ ಬರುತ್ತೆ, ಆಬ್ಜೆಕ್ಟ್ ಕೊನೆಯಲ್ಲಿ ಬರುತ್ತೆ. ಓಕೆ, ಈ ಅಡ್ವರ್ಬ್ ಅನ್ನೋದು ಕ್ರಿಯಾಪದಕ್ಕೆ ಸಂಬಂಧಪಟ್ಟಿದೆ, ಅದಕ್ಕೆ ಇದು ಕ್ರಿಯಾಪದ ಹತ್ರ ಬರಬೇಕಲ್ವಾ? ಆದರೆ ಇಲ್ಲಿ ಕ್ರಿಯಾಪದ ಹತ್ರ ಇಲ್ಲ, ಇದು ಇದು ಸಬ್ಜೆಕ್ಟಿಗೆ ಹತ್ರದಲ್ಲಿದೆ. ಓಕೆ, ಅದಕ್ಕೆ ಉದ್ದೇಶ ಏನು? ಇದು ಎಂಟೈರ್ ವಾಕ್ಯದಲ್ಲಿ ಇರುವಂಥ ಕ್ರಿಯೆಯನ್ನು ಅದು ವರ್ಣಿಸ್ತಾ ಇದೆ, ಅದಕ್ಕೆ ಅದು ವಾಕ್ಯದ ಆರಂಭಕ್ಕೆ ಬಂದಿದೆ. ಓಕೆ, ಸೊ ಅಡ್ವರ್ಬ್ ಇದು depending on the context of the sentence it might occupy any position in that sentence. ಆರಂಭದಲ್ಲಿ ಬರ್ಬೋದು, ಕ್ರಿಯಾಪದಕ್ಕಿಂತ ಮುಂಚೆ ಬರ್ಬೋದು, ಕ್ರಿಯಾಪದ ಆದ್ಮೇಲೆ ಬರ್ಬೋದು. ಓಕೆ, ಅದನ್ನು ನೀವು ಆ ಒಂದು ವಾಕ್ಯದ ಸಂದರ್ಭವನ್ನು ಪರಿಗಣಿಸಿ ನಿರ್ಧರಿಸಬೇಕಾಗುತ್ತೆ ಆಡ್ವರ್ಬ್ನ ಪೊಸಿಷನ್ ಅಂತ ಹೇಳಿ. ಓಕೆ, ಸೊ ಒರಿಜಿನಲ್ ಅನ್ನೋದು ಆರಂಭಕ್ಕೆ ಬಂದಿದೆ, ಅದು ಇಂಟ್ರಡಕ್ಟರಿ ಆಡ್ವರ್ಬ್. ಓಕೆ, ಓನ್ಲಿ ಅನ್ನೋದೇನಿಲ್ಲಿ?
ಟು ಅನ್ನೋದೇನು? ಓಕೆ, ಸೊ ಈ ವಾಕ್ಯದಲ್ಲಿ originally they were used only to make and receive calls. Okay, only ಅನ್ನೋದು ಕೂಡ ಆಡ್ವರ್ಬ್. ಓಕೆ, ಟು ಅನ್ನೋದು ಪ್ರಿಪೊಸಿಷನ್. ಪ್ರಿಪೊಸಿಷನ್ ಅಂದ್ರೆ ಏನು? ಉಪಸರ್ಗ ಅಂತ ಹೇಳ್ತೀವಿ ಕನ್ನಡದಲ್ಲಿ. So preposition, it relates noun or pronoun with other words. To ಅನ್ನೋದಿಲ್ಲಿ ಒಂದು ಉಪಸರ್ಗ, ಒಂದು ಪ್ರಿಪೊಸಿಷನ್. ಪ್ರೀಪೊಸಿಷನ್ ಅಂತ ಹೇಳ್ತೀವಿ. ಅಂದರೆ ಅದು ಯಾವ ಒಂದು ನಾಮಪದ ಅಥವಾ ಸರ್ವನಾಮ ಅದನ್ನು ಅದರ ಜೊತೆಗೆ ಸಂಬಂಧ ಕಲ್ಪಿಸುತ್ತೋ ಅದಕ್ಕಿನ್ನ ಆ ಪದದಕ್ಕಿನ್ನ ಮುಂಚೆ ಬರುವಂಥದ್ದು ಪ್ರೀ ಪೊಸಿಷನ್. ಅದು Latin word preposition. So to ಅಂತ ಇಲ್ಲಿ ನೋಡಿ, ಮೇಕ್ ಆ್ಯಂಡ್ ರಿಸೀವ್ಗಿಂತ ಮುಂಚೆ ಬಂದಿದೆ. ಸೊ ಪ್ರೀ ಪೊಸಿಷನ್ ಅದು. ಸೊ ಫೈನ್, ಇದೆಲ್ಲ ನಿಮಗೆ ಅರ್ಥ ಆದಮೇಲೆ ನೀವೀಗ ಇದನ್ನು ಇನ್ ಕನ್ನಡದಿಂದ ಕನ್ನಡಕ್ಕೆ ಅನುವಾದಿಸ್ ಅನುವಾದ ಮಾಡೋದು ಸುಲಭ ಆಗುತ್ತೆ. So write as it is, to follow the same order. ಕನ್ನಡಕ್ಕೆ ಬಂದ ತಕ್ಷಣ ಏನಾಗುತ್ತೆ, ಈ ಇಂಟ್ರಡಕ್ಟರಿ ಆಡ್ವರ್ಬ್ ಇದೆಯಲ್ಲ ಅದನ್ನು ಆರಂಭದಲ್ಲೇ ಇಟ್ಕೊಳ್ಳಿ, ಯಾಕಂದರೆ ಅದು ಇಡೀ ವಾಕ್ಯವನ್ನು ಅದು ವರ್ಣಿಸುತ್ತದೆ, ಇಡೀ ವಾಕ್ಯದ ಬಗ್ಗೆ ಅದು ಹೇಳ್ತಾ ಇದೆ. ಅದಕ್ಕೋಸ್ಕರ let it be in the beginning only, ಕನ್ನಡದಲ್ಲೂ ಕೂಡ. ಸೊ ಮೂಲತಃ ಕಾಮ ಅವುಗಳನ್ನು, ಅವುಗಳನ್ನು ಅಂದರೆ ಇಲ್ಲೇ ಮೊಬೈಲ್ ಫೋನ್ಗಳನ್ನು, they okay were used only to make and receive. See, ಅವುಗಳನ್ನು ಅನ್ನೋದು ಸಬ್ಜೆಕ್ಟ್ ಆಯಿತು. ಇದಾದಮೇಲೆ ಕನ್ನಡದಲ್ಲಿ ಏನು ಬರಬೇಕು? ಕನ್ನಡದಲ್ಲಿ ಆರ್ಡರು ಎಸ್ ಒ ವಿ, ಕರ್ತೃ ಕರ್ಮ ಕ್ರಿಯಾಪದ. ಇಂಗ್ಲೀಷಲ್ಲಿ ಅದು ಕರ್ತೃ ಕ್ರಿಯಾಪದ ಕರ್ಮ. ಸೊ ಇಲ್ಲಿ ಅವುಗಳನ್ನೋದು ಸಬ್ಜೆಕ್ಟ್ ಆಯಿತು, ಕರ್ಮಪದ. ಅದಾದಮೇಲೆ ಆಬ್ಜೆಕ್ಟ್ ಬರಬೇಕು. ಸೊ ಇಲ್ಲಿ ಏನಾಗುತ್ತೆ, ಅವುಗಳನ್ನು ಕರೆಗಳನ್ನು ಮಾಡಲು ಮತ್ತು ಸ್ವೀಕರಿಸಲು, ಕರೆಗಳನ್ನು ಅಂದರೆ ಮೇಕ್ ಕಾಲ್ಸ್, ಕರೆಗಳನ್ನು ಮಾಡಲು ಮತ್ತು ಸ್ವೀಕರಿಸಲು ಮಾತ್ರ ಬಳಸಲಾಗುತ್ತಿತ್ತು. ಓಕೆ, ಸೊ ಓನ್ಲಿ ಅಂತಿದೆಯಲ್ಲ ಅದಕ್ಕೋಸ್ಕರ. ಫೈನ್. ನೋ ಓಕೆ, ಮೂಲತಃ ಅವುಗಳನ್ನು ಕರೆಗಳನ್ನು ಮಾಡಲು ಮತ್ತು ಸ್ವೀಕರಿಸಲು ಮಾತ್ರ ಬಳಸಲಾಗುತ್ತಿತ್ತು. ಓಕೆ, ಫೈನ್. ನಾವು ಕಂಪ್ಲೀಟ್ ಆಯಿತು ಸೆಂಟೆನ್ಸ್. ಮೂಲತಃ ಅವುಗಳನ್ನು ಕಾಮ, ಮೂಲತಃ ಆದಮೇಲೆ ಕಾಮ ಬರಬೇಕು. ಅವುಗಳನ್ನು ಕರೆಗಳನ್ನು ಮಾಡಲು ಮತ್ತು ಸ್ವೀಕರಿಸಲು ಮಾತ್ರ ಬಳಸಲಾಗುತ್ತಿತ್ತು. Okay, so this is how you have to translate. ನಾವು ಅಲ್ಲಿ ಯಾವ ಪದವನ್ನು ಮಿಸ್ ಮಾಡಿಲ್ಲ ಅಲ್ವಾ? Fine then. Okay, ಇನ್ನೇನಿದೆ ಇದರಲ್ಲಿ ಹೇಳುವಂಥದ್ದು? ಓಕೆ, ಸೊ ಈ ವಾಕ್ಯದ ಅನುವಾದ ಇಲ್ಲಿ ಮುಗಿತು. ಇಲ್ಲಿ ಇನ್ನೊಂದು ನೀವು ಗಮನಿಸಬೇಕಾದಂತಹ ಒಂದು ಮುಖ್ಯವಾದ ಅಂಶ ಅಂದರೆ, ಇಲ್ಲಿ ನೋಡಿ ಆ್ಯಡ್ ಅಂತಿದೆ. ಓಕೆ, ಈ ಒಂದು ಆ್ಯಂಡ್ ಅಂತ ಬಂದಿದೆ. ಓಕೆ, ಸಾಮಾನ್ಯವಾಗಿ ನಾವು ಕಾಂಪೌಂಡ್ ಸೆಂಟೆನ್ಸ್ಗಳಲ್ಲಿ, ಸಂಯುಕ್ತ ವಾಕ್ಯಗಳಲ್ಲಿ ಆ್ಯಂಡನ್ನು ಬಳಸ್ತೀವಿ. ಓಕೆ, ಸೊ ಇಲ್ಲಿ ಆ್ಯಂಡ್ ಇದೆ ಅಂದ್ಕೊಂಡಿದ್ದು ಸಂಯುಕ್ತ ವಾಕ್ಯ ಅಂತ ಅನ್ಕೋಬೇಡಿ. ಓಕೆ, ಸೊ ಮತ್ತು ಬಂದಿದೆ ಇಲ್ಲಿ. ಮತ್ತು ನಾವು ಕನೆಕ್ಟಿಂಗ್ ವರ್ಡ್ ಅಂತ ಮತ್ತು ಅಥವಾ ಓಕೆ ಆದರೆ ಇವುಗಳನ್ನು ಇಂಥ ಇವು ಕೆಲವು ಉದಾಹರಣೆಗಳು ಕನೆಕ್ಟಿಂಗ್ ವರ್ಡ್ಗಳಿಗೆ, ಕಾಂಪೌಂಡ್ ಸೆಂಟೆನ್ಸಲ್ಲಿ ನಾವು ಬಳಸುವಂಥ ಕನೆಕ್ಟಿಂಗ್ ವರ್ಡ್ಗಳು. ಸೊ ಈ ಒಂದು ಸಿಂಪಲ್ ಸೆಂಟೆನ್ಸ್ನಲ್ಲಿ ಬಂದಿರುವಂಥ ಆ್ಯಂಡ್ ಏನಿದೆಯಲ್ಲ ಅದನ್ನು ಆ ಆ್ಯಂಡ್ ನೋಡಿಬಿಟ್ಟು ಇದು ಕಾಂಪೌಂಡ್ ಸೆಂಟೆನ್ಸ್ ಅಂದ್ಕೊಂಡು ಆ ರೀತಿ ಅದನ್ನು ಅನುವಾದ ಮಾಡ್ಲಿಕ್ಕೆ ಹೋಗಬೇಡಿ. ಸೊ ಯಾಕೆಂದರೆ ಸಿಂಪಲ್ ಸೆಂಟೆನ್ಸನ್ನು ಕರ್ತೃ ಕರ್ಮ ಕ್ರಿಯಾಪದ ಈ ಇದನ್ನು ನಾವು ಆ ಕಡೆ ಈ ಕಡೆ ಮಾಡಿ ಆರ್ಡರ್ ಚೇಂಜ್ ಮಾಡಿ ಕನ್ನಡಕ್ಕೆ ಟ್ರಾನ್ಸ್ಲೇಟ್ ಮಾಡ್ತೀವಿ. ಅದು ಕಾಂಪೌಂಡ್ ಸೆಂಟೆನ್ಸ್ ಆಗಿದ್ರೆ ಅವಾಗ ಏನು ಮಾಡ್ಬೇಕು ನೀವು, ಆ್ಯಂಡ್ ಅಥವಾ ಬಟ್ ಅಥವಾ ಆರ್ ಇವುಗಳ ಮುಖ ಈ ಕನೆಕ್ಟಿಂಗ್ ವರ್ಡ್ಗಳ ಮುಖಾಂತರ ಸಂಯುಕ್ತ ವಾಕ್ಯವೊಂದರಲ್ಲಿ ಆ ಒಂದು ಮೇನ್ ಕ್ಲಾಸಸ್ ಏನಿರುತ್ತಲ್ಲ, ಇಂಡಿಪೆಂಡೆಂಟ್ ಕ್ಲಾಸಸ್, ಸ್ವತಂತ್ರ ವಾಕ್ಯಾಂಶಗಳು, ಅವುಗಳು ಈ ಆ್ಯಂಡ್ ಅಥವಾ ಆರ್ ಅಥವಾ ಬಟ್ ಇವುಗಳಿಂದ ಜೋಡಿಸಲ್ಪಟ್ಟಿರುತ್ತೆ. ಸೊ ಕಾಂಪೌಂಡ್ ಸೆಂಟೆನ್ಸಲ್ಲಿ ಕನಿಷ್ಠ ಎರಡಾದರೂ ಇಂಡಿಪೆಂಡೆಂಟ್ ಕ್ಲಾಸಸ್ ಇರಬೇಕು. ಆಗ ಮಾತ್ರ, ಆಗ ಏನಾಗುತ್ತೆ, ಅಲ್ಲಿ ನೀವು ಯಾವ ರೀತಿ ಟ್ರಾನ್ಸ್ಲೇಟ್ ಮಾಡ್ತೀರಾ, ಆ್ಯಂಡ್ ಅನ್ನು ಬಿಟ್ಬಿಟ್ಟು ಒಂದು ಪಕ್ಕ ಇರುವಂಥ ಮೇನ್ ಕ್ಲಾಸನ್ನು, ಇಂಡಿಪೆಂಡೆಂಟ್ ಕ್ಲಾಸನ್ನು, ಪ್ರಧಾನ ಅಥವಾ ಸ್ವತಂತ್ರ ವಾಕ್ಯಾಂಶವನ್ನು ನೀವು ಅನುವಾದ ಮಾಡ್ತೀರ. ಅಲ್ಲಿರುವ ಸಬ್ಜೆಕ್ಟು, ವರ್ಬು ಮತ್ತು ಆಬ್ಜೆಕ್ಟ್ ಇವುಗಳನ್ನು ಎಸ್ ವಿ ಒ ಅಥವಾ ಎಸ್ ಒ ವಿ ಈ ಆರ್ಡ್ರಲ್ಲಿ ಚೇಂಜ್ ಮಾಡಿ ಅಷ್ಟನ್ನೇ ಟ್ರಾನ್ಸ್ಲೇಟ್ ಮಾಡ್ತೀರ. ಆ್ಯಂಡ್ ಆದಮೇಲೆ ನಂತರದ ಭಾಗದ ಇನ್ನೊಂದು ಇಂಡಿಪೆಂಡೆಂಟ್ ಕ್ಲಾಸ್, ಸ್ವತಂತ್ರ ವಾಕ್ಯಾಂಶ, ಅದನ್ನು ಕೂಡ S V O S O V ಈ ಒಂದು ಸರಳ ಸೂತ್ರವನ್ನು ಆಧರಿಸಿ ಅದನ್ನು ಅಲ್ಲಿ ಟ್ರಾನ್ಸ್ಲೇಟ್ ಮಾಡ್ತಾರೆ. ಓಕೆ, ಆ ಒಂದು ವ್ಯತ್ಯಾಸವನ್ನು ಗಮನದಲ್ಲಿ ಇಟ್ಕೊಳ್ಳಿ. ಸೊ ಅದಕ್ಕೆ ಇಲ್ಲಿ ಆ್ಯಂಡ್ ಇದೆ ಅಂದ್ಬಿಟ್ಟು ಇದು ಕಾಂಪ್ಲೆಕ್ಸ್ ಸೆಂಟೆನ್ಸ್ ಅಂತ ಆ್ಯಂಡ್ ಅಷ್ಟೇ ಇಟ್ಕೊಂಡು ಈ ಕಡೆ ಭಾಗ ಅಷ್ಟೇ ಅನುವಾದ ಮಾಡಿ, ಆ ಕಡೆ ಭಾಗ ಆ್ಯಂಡನ್ನ ಇನ್ನೊಂದು ಭಾಗ ಅದನ್ನು ಅನುವಾದ ಮಾಡಿ ಇಡಬೇಡಿ. ಓಕೆ, ಫೈನ್ then ಇದು ಇಲ್ಲಿಗೆ ಮುಗೀತು ಈ ವಾಕ್ಯ. ಮುಂದಿನ ವಾಕ್ಯವನ್ನು ನಾವು ಮುಂದಿನ ವಿಡಿಯೋದಲ್ಲಿ ನೋಡೋಣ. ಒಂದೊಂದು ವಾಕ್ಯಕ್ಕೆ ಒಂದೊಂದು ವಿಡಿಯೋ ಮಾಡ್ತಾ ಇದ್ದೀನಿ ನಾನು. ಓಕೆ, ಯಾಕೆಂದರೆ ಅದು ಸುಲಭ ಆಗುತ್ತೆ ನಿಮಗೆ ಅನುಸರಿಸಲು ಮತ್ತು ಅದನ್ನು ಅಭ್ಯಾಸ ಮಾಡಲು. ಅದಕ್ಕಿಂತ ಮುಂಚೆ ಇದನ್ನು ನೆಕ್ಸ್ಟ್ ವಿಡಿಯೋದಲ್ಲಿ ಮಾಡ್ತೀನಿ. ಇದನ್ನು ನೀವು ಟ್ರೈ ಮಾಡಿ, ನೀವೇ ಟ್ರೈ ಮಾಡಿ. However, two decades later, there are now mobile devices that not only allow you to make and receive calls, but also to listen to music, snap photos, check your health information, et cetera. Okay, ತುಂಬ ಇದು ಯಾವ ರೀತಿಯ ಸೆಂಟೆನ್ಸ್ ಅನ್ನೋದನ್ನು ಮೊದಲು ಕಂಡುಹಿಡೀರಿ. ಆ ನಂತರ ಸಬ್ಜೆಕ್ಟು ಇಲ್ಲಿ ಮೇನ್ ಕ್ಲಾಸ್ ಮತ್ತು ಅಂದರೆ ಇಂಡಿಪೆಂಡೆಂಟ್ ಕ್ಲಾಸ್ ಇದ್ದರೆ ಅದು ಯಾವುದಂತ ಪತ್ತೆ ಹಚ್ಚಿ, ನೀವು ಪತ್ತೆದಾರ ಜೇಮ್ಸ್ ಬಾಂಡ್, ಓಕೆ, ಇಲ್ಲ ಶರ್ಲಾಕ್ ಹೋಮ್ಸ್ ಆಗಬೇಕು. ಪತ್ತೆ ಹಚ್ಚುವಾಗ ಯಾವ್ದು ಎಲ್ಲಿದೆ ಅಂತ. It's very interesting. ಒಂಥರ ಪತ್ತೆದಾರಿ ಕಾದಂಬರಿಯಲ್ಲಿ ಇರೋ ಹೀರೋ ಅಂದರೆ ಶರ್ಲಾಕ್ ಹೋಮ್ಸ್ ಥರ ನೀವು ಈ ಇಂಥ ವಾಕ್ಯಗಳನ್ನು ಅಟ್ಯಾಕ್ ಮಾಡೋದು, ಎಲ್ಲಿ ಏನಿದೆ ಹುಡುಕಿ ತೆಗೆದ್ಬೇಕು ತೆಗಿಬೇಕು. Okay, so it's very interesting work. Okay, don't get scared. ನೀವು ನಿಮ್ಮಷ್ಟಕ್ಕೆ ನೀವು ಶರ್ಲಾಕ್ ಹೋಮ್ಸ್ ಅಂದ್ಕೊಳ್ಳಿ, ಜೇಮ್ಸ್ ಬಾಂಡ್ ಅಂದ್ಕೊಳ್ಳಿ. ಓಕೆ, ಅಟ್ಯಾಕ್ ಮಾಡಿ, ಏನಿದೆ ಇದರಲ್ಲಿ ಹುಡುಕಿ ಹುಡುಕಿ ತೆಗೀರಿ, ಯಾವ್ದು ಎಲ್ಲಿದೆ ಅಂತ. ಇದರಲ್ಲಿರೋ ಇಂಡಿಪೆಂಡೆಂಟ್ ಕ್ಲಾಸ್ ಯಾವುದು, ಇದರಲ್ಲಿರೋ ಡಿಪೆಂಡೆಂಟ್ ಕ್ಲಾಸ್ ಯಾವುದು, ಇದ್ದರೆ ಎಷ್ಟಿದೆ ಅಲ್ಲಿ, ಅವು ಯಾವ ರೀತಿ ಜೋಡಿಸಲ್ಪಟ್ಟಿವೆ ಅಥವಾ ಪ್ರತ್ಯೇಕಿಸಲ್ಪಟ್ಟಿವೆ. ಸೊ ಇಲ್ಲಿ ಬಳಸಿರುವಂತಹ ಅಲ್ಲಿ ಸಬ್ಜೆಕ್ಟು, ವರ್ಬು, ಆನಂತರ ಆಬ್ಜೆಕ್ಟ್ ಎಲ್ಲಿದೆ, ಇದನ್ನು ಹುಡುಕಿ ತೆಗೆದು ಅದನ್ನು ಕತ್ತರಿಸಿ ತೆಗೆದು ನೀವು ನೋಡಿದಾಗ, ಅನಲೈಸ್ ಮಾಡಿದಾಗ ವಾಕ್ಯವನ್ನು ಅನುವಾದ ಮಾಡೋದು ಸುಲಭ ಆಗುತ್ತೆ. Okay, so try this. I will see you very soon in my next video. Thank you.
ಹಾಂ, ಸಬ್ಸ್ಕ್ರೈಬರ್ ಆಗಿ ನನ್ನ ಚಾನಲ್ಗೆ. ನಾನು ಕೊಡುವಂಥ ಈ ಉಪನ್ಯಾಸಗಳು ಅಥವಾ ಈ ಮಾಹಿತಿ ಅಥವಾ ಮಾರ್ಗದರ್ಶನ ನಿಮಗೆ ಬೇರೆ ಎಲ್ಲೂ ಸಿಗಲ್ಲ. This is my challenge. Okay, so ಅದಕ್ಕೆ ಸಬ್ಸ್ಕ್ರೈಬರ್ ಆಗಿ ನಿಮ್ಮ ಸ್ನೇಹಿತರನ್ನು ಮಾಡಿಸಿ, ಪದೇ ಪದೇ ನನ್ನ ವಿಡಿಯೋಗಳನ್ನು ನೋಡಿ. ಯಾಕೆಂದರೆ ನಾನು ಯಾರೋ ಕೇಳ್ತಾ ಇದ್ದಾರೆ, ಸರ್ ಭಾಷಾಂತರಕ್ಕೆ ಯಾವ ಪುಸ್ತಕ ಓದಬೇಕು, ಕರ್ನಾಟಕ ಕನ್ನಡದಲ್ಲಿ ಯಾವ್ದಾದ್ರು ಇದೆಯಾ ಅಂತ. ನಾನು ಗಮನಿಸಿದ ಮಟ್ಟಿಗೆ ಯಾವುದು ಸ್ಟ್ಯಾಂಡರ್ಡ್ ಪುಸ್ತಕ ಯಾವುದೂ ಇಲ್ಲ. ನಾನು ಇತ್ತೀಚೆಗೆ ಒಂದು ಬಾಬು ರೆಡ್ಡಿ ಅವರೊಂದು ಬರೆದ, ಅದನ್ನು ನನಗೇನು ಅಷ್ಟೊಂದು ಓಕೆ, ಅವರ ಒಂದು ಲಿಮಿಟಲ್ಲಿ ಪಾಪ ಮಾಡಿದ್ದಾರೆ, that's okay. ಇನ್ನೊಬ್ಬರು ಯಾರು ಚಂದ್ರ ಸಮಥಿಂಗ್ ಸಮ್ ಮಳಲೆ ಅಂತ ಅವರು ಒಂದು ಬುಕ್ ಮಾಡಿದ್ದಾರೆ, ಅದು ಕೂಡ ಚೆನ್ನಾಗಿದೆ. ಬಟ್ ಅದರಲ್ಲೂ ಕೂಡ ಸಾಕಷ್ಟು ತಪ್ಪುಗಳಿವೆ. ತಪ್ಪುಗಳು ಮನುಷ್ಯ ಸಹಜ, ಅದೇನು ಮಾಡೋಕ್ಕಾಗಲ್ಲ. ಅಷ್ಟು ಬಿಟ್ಟರೆ ಬೇರೆ ಯಾವ ಪುಸ್ತಕ ನನಗೆ ಕಂಡು ಬಂದಿಲ್ಲ. ಇನ್ನೊಬ್ರು ಯಾರು ಕೇಳಿದ್ರು, ಸರ್ ನೀವೇ ಯಾಕೆ ಒಂದು ಪುಸ್ತಕ ಬರೀಬಾರ್ದು? ಓಕೆ, ಆ್ಯಕ್ಚುಲಿ ನಾನು ಸಾಕಷ್ಟು ಪುಸ್ತಕಗಳನ್ನು ಬರೆದಿದ್ದೀನಿ, ಆದರೆ ಭಾಷಾಂತರ ಮತ್ತು ಪ್ರೆಸ್ಸಿ ಸಾರಾಂಶ ಇದ್ರ ಬಗ್ಗೆ ಬರೆದಿಲ್ಲ. ಎಲ್ಲ ನೋಟ್ಸ್ಗಳಿದೆ. ಪುಸ್ತಕ ಮಾಡಬೇಕಂದ್ರೆ ನನಗೆ ಟೈಮ್ ಸಿಗ್ತಾ ಇಲ್ಲ. ಸೊ ಮಾಡೋವರೆಗೂ ಅಟ್ಲೀಸ್ಟ್ ನೀವು ನನ್ನ ವಿಡಿಯೋಗಳನ್ನು ನೋಡ್ತಾ ಹೋಗಿ, ನಿಮಗೆ ಸೂಕ್ತವಾದ ಅತ್ಯಂತ ಸಮರ್ಪಕವಾದ ಮಾಹಿತಿ ಮಾರ್ಗದರ್ಶನವನ್ನು ನಾನು ಕೊಡ್ತಾ ಹೋಗ್ತೀನಿ. Okay, see you in my next video very soon.